ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ. ಇವತ್ತು ನೋಡಿ ನಮ್ಮ ತೋಟದಲ್ಲಿ ಆದಂಥ ವಿಶಿಷ್ಟವಾದಂಥ ಈ ಒಂದು ಪೈನಾಪಲ್ ಅನಾನಸಿಗೆ ಯೂಶ್ವಲಿ ಒಂದು ಹಣ್ಣಿಗೆ ಒಂದು ಈ ತರಹ ಕಿರೀಟ ಥರ ಒಂದಿರುತ್ತಲ್ವ, ಇದಕ್ಕೆ ಎಷ್ಟಿದೆ ನೋಡಿ. ಅಬ್ಬಾ, 1, 2, 3, 4, ಲೆಕ್ಕ ಮಾಡೋಕ್ಕೆ ಸಾಧ್ಯ ಇಲ್ಲದಿದ್ದಷ್ಟು ಬಂದಿದೆ ನೋಡಿ. ಫುಲ್ ಈ ಕಡೆ ಇದು 1, 2, ಇಲ್ಲೆಲ್ಲ ಎಷ್ಟು ಅಂತ ಲೆಕ್ಕ ಮಾಡೋದು ಅಬ್ಬ. ನೋಡಿ ಫುಲ್ ಕಿರೀಟಗಳೇ, ಎಷ್ಟೊಂದು ಜುಟ್ಟುಗಳು ಅಂತ ಒಂದು ಪೈನಾಪಲ್ಲಿಗೆ. ಗಿಡದಲ್ಲೇ ಹಣ್ಣಾಗಿರೋದು, ಈಗಷ್ಟೇ ಕಿತ್ಕೊಂಡು ಬಂದಿರೋದು. ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ ಶುಗರಿ ಸ್ಮೆಲ್, ಸಿಹಿ ಸಿಹಿಯಾದ ಸ್ಮೆಲ್ ಏನಿರುತ್ತಲ್ವ ಆ ಥರದ ಪೈನಾಪಲ್ ಈ ಸ್ಮೆಲ್ ಇದೆ. ತುಂಬ ಸ್ವೀಟ್ ಆಗಿರುತ್ತೆ. ಕೇವಲ ನಾವು ಸಗಣಿ ಗೊಬ್ಬರ.